ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನನ್ನಂಥವರ ಸ್ವತಂತ್ರ ಪತ್ರಿಕೋದ್ಯಮ ನಿಂತಿರುವುದು, ಉಳಿದಿರುವುದು ತಮ್ಮಂಥ ಜನರಿಂದ, ತಮ್ಮ ಕೃಪಾಶೀರ್ವಾದದಿಂದ, ತಮ್ಮ ಬೆಂಬಲದಿಂದ. ಸೊ ಈ ಬೆಂಬಲ ಹಾಗೆ ಮುಂದುವರಿಲಿ, ತಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಎಸ್, ಇವತ್ತಿನ ವಿಚಾರಕ್ಕೆ ಬರೋಣ. ಲೋಕಸಭಾ ಚುನಾವಣೆಯ ಎರಡನೇ ಹಂತದ ಮತದಾನ ನಿನ್ನೆ ಮುಗೀತು. ಸೊ ಕರ್ನಾಟಕದಲ್ಲಿ ಇದು ಮೊದಲ ಹಂತ ಆಗಿತ್ತು. ಕರ್ನಾಟಕದಲ್ಲಿ 14 ಕ್ಷೇತ್ರಗಳಲ್ಲಿ ಏನು ಚುನಾವಣೆ ನಡೀತು. ಹಾಗೆಯೇ ದೇಶದಲ್ಲಿ ಒಟ್ಟಾರೆ 89 ಕ್ಷೇತ್ರಗಳಿಗೆ ಮತದಾನ ನಡೀತು. ಸುಮಾರು 15 ಕೋಟಿ ಜನ ತಮ್ಮ ಹಕ್ಕನ್ನು ಚಲಾಯಿಸಿದರು ನಿನ್ನೆ. ಸೊ 13 ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶದ 89 ಮತಕ್ಷೇತ್ರಗಳು ಭಾಳ ಇಂಪಾರ್ಟೆಂಟ್ ಆದದ್ದು ಇದು. ಇದರ ದೇಶದ ಬಹುತೇಕ ಎಲ್ಲ ಕಡೆಯ ಹಲವು ರಾಜ್ಯಗಳು ಏನಿವೆ ಅವರ ಕ್ಷೇತ್ರಗಳು ಇತ್ತು. ಸೊ ಈ 13 ರಾಜ್ಯಗಳು ಯಾವುವು, ಕೇಂದ್ರ ಆಡಳಿತ ಪ್ರದೇಶ ಯಾವುದು, ಸೊ ಈ ಕ್ಷೇತ್ರಗಳಲ್ಲಿ ಕಳೆದ ಚುನಾವಣೆಯಲ್ಲಿ ಯಾರು ಗೆದ್ದಿದ್ರು, ಈಗ ಯಾರು ಗೆಲ್ಲಬಹುದು? ಮೊದಲನೇದು, ಸೊ ಕೇರಳದ ಏನು ಒಟ್ಟು 20 ಕ್ಷೇತ್ರಗಳು, ಕೇರಳದ ಎಲ್ಲ 20 ಕ್ಷೇತ್ರಗಳಿಗೂ ಚುನಾವಣೆ ನಡೀತು. ಈ 20 ಕ್ಷೇತ್ರಗಳಲ್ಲಿ ಈ ಹಿಂದೆ BJPಗೇನೂ ಸಿಕ್ಕಿರಲಿಲ್ಲ, ಈ ಸಲ ಏನೋ ಗೊತ್ತಿಲ್ಲ. ಇನ್ನು ಕರ್ನಾಟಕದ 14 ಕ್ಷೇತ್ರಗಳಿಗೆ ಚುನಾವಣೆ ನಡೀತು. ಈ 14 ಕ್ಷೇತ್ರದಲ್ಲಿ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಸಿಕ್ಕಿದ್ದು ಒಂದೇ ಸ್ಥಾನ ಮಾತ್ರ. ಸೊ ಅದು ಬೆಂಗಳೂರು ಗ್ರಾಮಾಂತರ, ಸುರೇಶ್ ಮಾತ್ರ ಗೆದ್ದಿದ್ದರು. 25 ಕ್ಷೇತ್ರಗಳನ್ನು BJP ಗೆದ್ದಿತ್ತು. ಮಂಡ್ಯ ಪಕ್ಷೇತರ ಅಭ್ಯರ್ಥಿ ಗೆದ್ದಿದ್ದರು, ಹಾಸನದಲ್ಲಿ JDS ಅಭ್ಯರ್ಥಿ ಗೆದ್ದಿದ್ದರು. This was the situation. ಈ 14 ಕ್ಷೇತ್ರಗಳಲ್ಲಿ ಈ ಬಾರಿ ಏನಾಗುತ್ತೆ ಅನ್ನೋದು. ಇನ್ನು ರಾಜಸ್ಥಾನದ 13 ಕ್ಷೇತ್ರಗಳಲ್ಲಿ ನಿನ್ನೆ ಮತದಾನ ನಡೀತು. ಸೊ ಇನ್ನು ಮಧ್ಯಪ್ರದೇಶದ 8 ಕ್ಷೇತ್ರಗಳಿಗೆ ಚುನಾವಣೆ ನಡೀತು. ಅಸ್ಸಾಂ ಮತ್ತು ಬಿಹಾರ್ ಏನಿದೆ ಇದು ತಲಾ 5 ಕ್ಷೇತ್ರಗಳಲ್ಲಿ ನಿನ್ನೆ ಮತದಾನ ನಡೀತು. ಒಟ್ಟಾರೆ ಈ 89 ಕ್ಷೇತ್ರಗಳಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ, ಅಂದರೆ 2019ರ ಚುನಾವಣೆಯಲ್ಲಿ 56 ಕ್ಷೇತ್ರಗಳು ಅಥವಾ 56 ಸೀಟ್ಗಳೇನಿವೆ ಅದು NDAಗೆ ಬಂದಿತ್ತು. ಈ ಒಂದು 56 ಸೀಟ್ಗಳು NDAಗೆ ಬಂದರೆ ಯುನೈಟೆಡ್ ಫ್ರಂಟ್ ಏನಿತ್ತು ಆವಾಗ, ಈಗ ಇಂಡಿಯಾ ಗಠಬಂಧನ್ ಏನಾಗಿದೆ, ಇವರು ಕಳೆದ ಚುನಾವಣೆಯಲ್ಲಿ ಗೆದ್ದಿದ್ದು 24 ಸ್ಥಾನ ಮಾತ್ರ. ಹಾಗಿದ್ರೆ ಓವರಾಲ್ BJPಯ ಆ್ಯಂಗಲ್ನಿಂದ ನಾವು ನೋಡ್ತಾ ಹೋಗೋಣ. ಈ 56 ಕ್ಷೇತ್ರಗಳನ್ನು ಉಳಿಸಿಕೊಳ್ಳುವುದು BJPಗೆ ಸಾಧ್ಯನಾ? ಯಾಕಂದರೆ ನಾವು 303 ಮಾತಾಡ್ತಾ ಇದ್ದೀವಿ. 303 ಎಲ್ಲಿ ಎಷ್ಟು ಕಟ್ಟಾಗುತ್ತೆ? ಎರಡನೇ ಫೇಸ್, ಮೊದಲನೇ ಫೇಸ್ನಲ್ಲಿ ಏನಿದೆ, ಮೊದಲನೇ ಹಂತದಲ್ಲೂ ಕೂಡ BJP last ಬಂದಿರುವ ಆ ಕಾರಣಕ್ಕೆ ಮೋದಿಯವರು ಮಾತನಾಡುವ ದಾಟಿ ಬದಲಾಗಿದೆ, ಅಮಿತ್ ಶಾ ಅವರು ಮಾತನಾಡುವ ದಾಟಿ ಬದಲಾಗಿದೆ. ಅದರ ಜೊತೆ ನಮ್ಮ ಮಾಧ್ಯಮದವರು ಭಾಳ ದುಃಖದಲ್ಲಿ, ಹತಾಶೆಯಲ್ಲಿದ್ದಾರೆ. ಅವ್ರ ಮುಖ ನೋಡಿದರೂ ಗೊತ್ತಾಗುತ್ತೆ. ಈ ಎರಡನೇ ಹಂತದ ಚುನಾವಣೆ ಆದಮೇಲೂ ಕೂಡ ಮಾಧ್ಯಮದವರ ಮುಖ ಇನ್ನಷ್ಟು ಕಂಗೆಟ್ಟಿದೆ, ಇನ್ನಷ್ಟು ಕಪ್ಪಾಗಿದೆ, ಬೇಸರ ಆಗ್ತಾ ಇದೆ ಅವರಿಗೆ. ಹಾಗೇನೆ ಮೋದಿ ಅಮಿತ್ ಶಾ ಅವರು ಹೇಗಿದ್ದಾರೆ, ಮೋದಿ ಅವರು ಇವತ್ತು ಕರ್ನಾಟಕಕ್ಕೆ ಬರ್ತಿದ್ದಾರೆ, ಅವರ ಭಾಷಣದಲ್ಲಿ ನೋಡಬೇಕು, ಎಸ್ ಬಾಡಿ ಲ್ಯಾಂಗ್ವೇಜ್ ಹೇಗಿರುತ್ತೆ. ಸೊ ಆದ್ದರಿಂದ 303ರಲ್ಲಿ ಎಷ್ಟು ಮೈನಸ್ ಮಾಡಬೇಕು, 303 ಉಳಿಸ್ಕೊತ, that is a big question. So ಈ ಒಂದು ನಿನ್ನೆ ನಡೆದ ಎರಡನೇ ಹಂತದ ಚುನಾವಣೆಯಲ್ಲಿ ನೀವು ಕರ್ನಾಟಕದಿಂದ ಬರೋಣ. ಕಳೆದ ಬಾರಿ BJP ಏನು ಗೆದ್ದಿತ್ತು ಟೋಟಲ್ 25 ಸೀಟ್ಸ್. ಸೊ ಆ 25 ಸೀಟ್ನಲ್ಲಿ ಸೊ ಇವತ್ತು ನಿನ್ನೆ ನಡೆದ ಮತದಾನದಲ್ಲಿ BJP ಎಷ್ಟು ಉಳಿಸ್ಕೋಬೋದು? BJP ಮತ್ತು ಮಿತ್ರ ಪಕ್ಷ ಸೇರಿ ಒಂದು ಹಾಸನ ಏನು JDS ಗೆದ್ದಿತ್ತು, ನಾವು that's serious problem, ಬೇರೆ ಬೇರೆ ಕಾರಣಗಳಿವೆ. ಹಾಸನದ ಬಗ್ಗೆ ನಾವು ಮಾತಾಡಬೇಕಾಗಿತ್ತು. ಅಲ್ಲೇನೋ ಪೆನ್ ಡ್ರೈವ್ ಸಿಕ್ಕಿತ್ತಂತೆ, ಯಾರು ಮಾತಾಡಿದ್ರು, ನಾವು ಮಾತಾಡಿಲ್ಲ. ಸೊ ಮಂಡ್ಯ ಟಫ್ ಇದೆ. ಇನ್ನೊಂದು ಬೆಂಗಳೂರು ಗ್ರಾಮಾಂತರ ಏನಿದೆ, ಗ್ರಾಮಾಂತರದಲ್ಲಿ DK brothers ಏನಿದ್ದಾರೆ ಅವರು ತಮ್ಮ ಹಿಡಿತವನ್ನು ಸಡಿಲಿಸಿಲ್ಲ ಅಂತ ಹೇಳಲಾಗ್ತಾ ಇದೆ. ಅದಕ್ಕೇ ನಿನ್ನೆ ನೀವು ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮಾತಾಡಿದ್ದನ್ನು ಗಮನಿಸ್ಬೋದು, ಹತಾಶೆಯನ್ನು ಮಾತಾಡ್ತಾ ಇದ್ರು, whatever it may be. ಇನ್ನು ಬೆಂಗಳೂರು ನಗರದಲ್ಲಿ 3 ಕ್ಷೇತ್ರಗಳನ್ನು ಉಳಿಸಿಕೊಳ್ಳುವ ಸ್ಥಿತಿಯಲ್ಲಿ BJP ಇದೆಯಾ ಅಂತ. ಬೆಂಗಳೂರು ನಾರ್ತಲ್ಲಿ ಅಭ್ಯರ್ಥಿಗಳು ಬದಲಾಗಿದ್ದಾರೆ, ಅಲ್ಲಿ ಸೀರಿಯಸ್ ಪ್ರಾಬ್ಲಮ್. ಬೆಂಗಳೂರು ಸೆಂಟ್ರಲ್ಲು ಹೇಳ್ತಾ ಇದ್ದಾರೆ ಲೂಸ್ ಆಗ್ಬೋದು ಅಂತ, ಇನ್ನು ಬೆಂಗಳೂರು ಸೌತ್. ಆದ್ದರಿಂದ ಆ ಸಿಚುವೇಶನ್ ಇಲ್ಲ ಅನ್ನೋದು ನಾನು ಜನರಲಿ ಹೇಳ್ತಾ ಇದ್ದೆ.
ಮಂಡ್ಯದಲ್ಲಿ ಟಫ್ ಫೈಟ್ ಇದೆ, ಈಸಿ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಚಾಮರಾಜನಗರ ಟಫ್ ಇದೆ, ಮೈಸೂರನ್ನು ಗೆಲ್ಲಬಹುದು. ಸೊ ಸೌತ್ ಕೆನರಾ ಮತ್ತು ಉಡುಪಿ ಏನಿದೆ ಅದು BJP ಗೆಲ್ಲುವ ಚಾನ್ಸಸ್ ಇದೆ. ಅಂದರೆ ನಿನ್ನೆ ನಡೆದ 14 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಟ್ಲೀಸ್ಟ್ ಮಿನಿಮಮ್ 5 ಸ್ಥಾನಗಳನ್ನು ಅಥವಾ 6 ಸ್ಥಾನಗಳನ್ನು ಗೆಲ್ಲಬಹುದು ಅಂತ. ಆ 6 ಸ್ಥಾನಗಳನ್ನು ಅವರು ಗೆದ್ದರೆ BJPಯ 303ರಲ್ಲಿ 6 ಪಡ್ಚ ಲೆಸ್ ಅವರಿಗೆ, 303ರಲ್ಲಿ 6 ಲೆಸ್ ಲೆಕ್ಕ ಹಾಕ್ತಾ ಹೋಗಿ, ಪೆನ್ನು ಪೆನ್ಸಿಲ್ ಇಟ್ಕೊಳ್ಳಿ. ಇನ್ನು ಮಧ್ಯಪ್ರದೇಶದಲ್ಲಿ ಅವರ ಸಿಚುವೇಶನ್ ಮೊದಲಿದ್ದಾಗಿಲ್ಲ. ಮಧ್ಯಪ್ರದೇಶದಲ್ಲಿ ಏನು 7 ಸ್ಥಾನಗಳಿಗೆ ಏನು ಚುನಾವಣೆ ನಡೆದಿದೆ, ಅಲ್ಲಿ ಕಳೆದಕ್ಕಿಂತ ಈ 7ರಲ್ಲಿ ಒಂದು 2ರಿಂದ 3 ಸ್ಥಾನಗಳನ್ನು BJP ಕಳೆದುಕೊಳ್ಳೋ ಚಾನ್ಸಸ್ ಇದೆ. That is a less. So ಇನ್ನು ರಾಜಸ್ಥಾನಕ್ಕೆ ಬನ್ನಿ. ರಾಜಸ್ಥಾನದಲ್ಲಿ this a different situation ಇದೆ. ರಜಪೂತರು ಏನಿದ್ದಾರೆ, ರಜಪೂತರು BJP ವಿರುದ್ಧ ತಿರುಗಿಬಿಟ್ಟಿದ್ದಾರೆ. They are serious. ಯಾವ ಕಾರಣಕ್ಕೂ BJPಗೆ ಮತ ಹಾಕಕೂಡ್ದು, ರಜಪೂತರಿಗೆ ಅನ್ಯಾಯ ಆಗಿದೆ ಅಂತ. ರಜಪೂತರು ಸತತವಾಗಿ BJPಯನ್ನು ಬೆಂಬಲ ಕೊಡ್ತಾ ಬಂದರು. ಸೊ ಅವರು ತಿರುಗಿ ಬಿದ್ದಿದ್ದು, ಸೊ ಅದು ಅಟ್ಲೀಸ್ಟ್ ರಾಜಸ್ಥಾನದಲ್ಲಂತೂ ಪರಿಣಾಮ ಬೇರೆ ಬೀರುತ್ತೆ, ಸ್ವಲ್ಪ ಮಟ್ಟಿಗೆ UPಯಲ್ಲಿ, ಮಧ್ಯಪ್ರದೇಶದಲ್ಲಿ ಬೀಳುತ್ತೆ. ಇದು ಎಫೆಕ್ಟ್ ಆದರೆ BJP will in deep serious trouble in Rajasthan. So 13ರಲ್ಲಿ ಅವರು ಒಂದು 5-6 ಸ್ಥಾನಗಳನ್ನು ಕಳೆದುಕೊಳ್ಳೋ ಚಾನ್ಸಸ್ ಇದೆ. ಇದನ್ನು 303ರಲ್ಲಿ ಲೆಸ್ ಮಾಡಿ, ಕೇವಲ ನಾನು ಎರಡನೇ ಹಂತದ ಚುನಾವಣೆ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನು ಅಸ್ಸಾಂ ಮತ್ತು ಬಿಹಾರ್, ಸೊ ಇದು 5 ಸೀಟ್ಗಳದ್ದು ಏನು ಚುನಾವಣೆ ನಡೀತಾ ಇದೆ, ಅಸ್ಸಾಂನಲ್ಲಿ BJP ಗೆಲ್ಲಬಹುದು. ಆದರೆ ಬಿಹಾರದಲ್ಲಿ ಆ್ಯಂಟಿ ನಿತೀಶ್ ವೇವ್ ಇದ್ದಂತೆ ಕಾಣ್ತಾ ಇದೆ. Yes, Tejashwi Yadav is emerging. So ಆ ಕಾರಣಕ್ಕಾಗಿ ಇಲ್ಲೂ ಕೂಡ it is not so easy for them. So ಇದನ್ನೆಲ್ಲ ನೀವು ಕೂತು ನಾವು ಒಟ್ಟಾರೆ ಕ್ಯಾಲ್ಕುಲೇಷನ್ ಮಾಡಿದರೆ ಈ 88 ಸ್ಥಾನಗಳೇನಿವೆ, 88ರಲ್ಲಿ 56 ಸ್ಥಾನಗಳನ್ನು ಕಳೆದ ಬಾರಿ ಗೆದ್ದಿದ್ದಂತಹ BJP ಈ ಸಲ ಕನಿಷ್ಠ 20ರಿಂದ 22 ಸ್ಥಾನಗಳನ್ನು ಕಳ್ಕೊಳ್ಳುತ್ತೆ. ಈ 22ರಿಂದ 26 ಸ್ಥಾನಗಳನ್ನು BJP ಕಳೆದುಕೊಂಡ್ರೆ, ಸೊ ಏನು ಕಳೆದ ಬಾರಿ 56 ಬಂದಿತ್ತು, it will come down to you see nearly 30, 25, 30. ಅವರು 25, 30ಗೆ ಬಂದರೆ ಇಂಡಿಯಾ ಗಠಬಂಧನ್ ಏನಿದೆ it will go up. ಕಳೆದ ಬಾರಿ 24 ಇತ್ತು, they may go to 50. ಅಂದರೆ ಎರಡನೇ ಹಂತದ ಚುನಾವಣೆಯಲ್ಲಿ ಕಳೆದ ಬಾರಿಯ ಫಲಿತಾಂಶ ಏನಿದೆ ಆ ಫಲಿತಾಂಶ ರಿವರ್ಸ್ ಆಗುವ ಚಾನ್ಸಸ್ ಕಾಣುತ್ತೆ.
ಅಂದರೆ ಕಳೆದ ಬಾರಿ ಏನು NDA ಗೆದ್ದಂಥ 56 ಸ್ಥಾನಗಳ ಸಮೀಪ ಇಂಡಿಯಾ ಗಠಬಂಧನ್ ಬರೋ ಚಾನ್ಸ್ ಇದೆ. So BJP will come down at least 15 seats they will lose, including Karnataka. ಕರ್ನಾಟಕದ ಮೇಜರ್ ಥಿಂಗ್ ನೀವು 6-8 ಸ್ಥಾನಗಳನ್ನು ಈ 14ರಲ್ಲಿ ಒಂದು 6 ಸ್ಥಾನವನ್ನು ಪಡೆದ್ರು, BJP lost 6 seats ಅಲ್ವಾ? That is situation, that is a calculation, that is an arithmetic. So ಆ ಕಾರಣಕ್ಕೆ ನೀವು ಈ ಎರಡು ಹಂತದ ಚುನಾವಣೆಯನ್ನು ಗಮನಿಸಿದರೆ BJP is in serious trouble ಅಂತ. ಅದನ್ನು ನಿನ್ನೆ ಒಂದು ಸಂದರ್ಶನದಲ್ಲಿ ಪರಕಲ್ ಪ್ರಭಾಕರ್ ಅವರು ಹೇಳಿದ್ದಾರೆ. ಈ ಪ್ರಭಾಕರ್ ಅವರು ಯಾರು ಗೊತ್ತಿರಬೇಕು ನಮಗೆ, ಅವರು ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅಂತ ಏನಿದ್ದಾರೆ ಅವರ ಹಸ್ಬೆಂಡ್, ಅವರ ಪತಿ. ಅವರು ಎಕಾನಮಿಸ್ಟ್, ಅವರು ಆರ್ಥಿಕ ತಜ್ಞರು, ಅವರು ಇಂಟರ್ನ್ಯಾಷನಲಿ ನೋನ್ ಆರ್ಥಿಕ ತಜ್ಞರು. ನಿರ್ಮಲಾ ಸೀತಾರಾಮನ್ ಇಂಟರ್ನ್ಯಾಷನಲಿ ನೋನ್ ಆರ್ಥಿಕ ತಜ್ಞ ಅಲ್ಲ, ಅವರು ಮೋದಿ ಅಮಿತ್ ಶಾ ಗೊತ್ತಿರುವ ಆರ್ಥಿಕ ತಜ್ಞ. ಪರಕಲ್ ಪ್ರಭಾಕರ್ ಹಾಗಲ್ಲ, is known for that. ಅವರು ಒಂದು ಸಂದರ್ಶನದಲ್ಲಿ ಹಲವು ವಿಚಾರಗಳನ್ನ ಕೊಟ್ಟವರು ಹೇಳ್ತಾರೆ, ಈ ಚುನಾವಣೆಯಲ್ಲಿ so BJP will win maximum 220 to 230 seats ಅಂತ. 230ಕ್ಕಿಂತ BJP ಮೇಲ್ ಹೋಗುವ ಸಾಧ್ಯತೆ ನನಗೆ ಕಾಣ್ತಾ ಇಲ್ಲ ಅನ್ನೋ ಮಾತನ್ನು ಅವರು ಹೇಳ್ತಾರೆ. ನಿನ್ನೆ ಒಂದು ಅವರ ಸಂದರ್ಶನವನ್ನು ನೋಡ್ತಾ ಇದ್ದೆ, ಅದಕ್ಕೆ ಕಾರಣಗಳನ್ನು ಕೊಡ್ತಾ ಹೋಗ್ತಾರೆ. ಅವರೇನು ಸಫಾಲಜಿಸ್ಟ್ ಅಲ್ಲ, ಅಥವಾ ನಮ್ಮ ಮಾಧ್ಯಮಗಳ ಹಾಗೆ ಹೋಗಿ ಯಾರ್ದೋ ಒಂದು ಗೂಟ ಹಿಡಿದು ಫೋನ್ ಮಾಡಿ ತಗೊಳ್ಳೋಲ್ಲ. ಈ ಇಂಡಿಯಾದಲ್ಲಿ ಸುತ್ತಾ ಇರ್ತಾರೆ, ಫೀಡ್ಬ್ಯಾಕ್ ತಗೋತಿರ್ತಾರೆ, ಜನರ ಜೊತೆ ಮಾತನಾಡ್ತಿರ್ತಾರೆ, ಸಾಮಾನ್ಯ ಜನರ ಜೊತೆ ಇನ್ನೊಬ್ಬರ ಜೊತೆ ಮಾತನಾಡುವ ಮೂಲಕ ಅವರ ಹತ್ರ ಫೀಡ್ಬ್ಯಾಕ್ ತೊಗೊಂಡ್ರು ಅವರು BJP will win 120, 220 to 230 ಅಂತ. 230 ಅಂದರೆ ನಿಮ್ಗೆ ಅರ್ಧ ಮಾರ್ಕ್ is 270 ಅಲ್ವಾ, 270 ಚಿಲ್ಲರೆ. ಸೊ ನೀವು BJP ತನ್ನ ಮಿತ್ರ ಪಕ್ಷಗಳ ಮೇಲೆ ಅವಲಂಬಿಸಿ ಸರ್ಕಾರ ಮಾಡುವ ಸ್ಥಿತಿ ಬಂದರೆ Modiji will be in trouble. Modi ವಿರೋಧಿಗಳೆಲ್ಲ ಮರೆಯಲ್ಲಿ ನಿಂತು ಕಾಯ್ತಿದ್ದಾರೆ, ಎಲ್ಲಿ ಸಿಕ್ಕಿ ಎಲ್ಲಿ ಗೂಟ ಹೊಡಿಬೇಕು ಅನ್ನೋದು ಅನುಮಾನನೇ ಇಲ್ಲ. ಆ ಗೂಟ ಹೊಡೆಯುವ ವಿಚಾರದಲ್ಲಿ ಗಡ್ಕರಿ ಒಂದು ಕಡೆ ನಾಗ್ಪುರದಿಂದ ನಿಂತಿದ್ದಾರೆ, ಯಾವಾಗ ಹೊಡಿಬೇಕು ಅಂತ. ಇನ್ನೊಂದು ಕಡೆ ಯೋಗಿ ಆದಿತ್ಯನಾಥ್ ಅಂತೂ ಕುದೀತಾ ಇದ್ದಾರೆ ಅವರು, ಈಗ ಅವಕಾಶ ಸಿಕ್ಕರೆ ಜಾಡ್ಸ್ಲೇಬೇಕು ಅಂತ. ಅದರ ಜೊತೆಗೆ ಸಂಘ ಪರಿವಾರ is playing it's a deep rooted politics. So ಹೀಗಾಗಿ 270 ಸ್ಥಾನಗಳನ್ನು BJP ಪಡೆಯೋಕ್ಕೆ ಸಾಧ್ಯ ಆಗದಿದ್ದರೆ, ಮಿತ್ರ ಪಕ್ಷಗಳ ಮೇಲೆ ಅವಲಂಬನೆ ಬಂದರೆ, ಪೆರಕಲ್ ಪ್ರಭಾಕರ್ ಅವರು ಹೇಳಿದಾಗ 230ಗೆ ನಿಂತರೆ, ಆವಾಗ Modiji will be in deep trouble. ಆವಾಗ ಮೋದಿ ವಿರುದ್ಧದ ಹಗರಣಗಳೇನಿವೆ, ಎಲೆಕ್ಟ್ರಲ್ ಬಾಂಡಿಂದ ಎಲ್ಲವುದೂ ಬರ್ಬೋದು ಹೊರಗಡೆ, will be in serious trouble. ಆ ಸಿಚುವೇಶನ್ನು ಈಗ ಇದೆ. ಆದ್ದರಿಂದ it's a tough fight between BJP versus opposition parties, very tough. ಪ್ರಾಯಶಃ ಅಪೋಸಿಷನ್ ಪಾರ್ಟಿಗಳು ಕೂಡ ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತ ನನಗನ್ಸುತ್ತೆ. ಅಷ್ಟು ಅವ್ರ ಸಿಚುವೇಶನ್ ಇಂಪ್ರೂವ್ ಆಗ್ತಾಯಿದೆ. ಏನು ಮಹಾರಾಷ್ಟ್ರದ ನಾನು ಹೇಳಿಲ್ಲ, ಮಹಾರಾಷ್ಟ್ರದಲ್ಲಿ yes, Uddhav Thackeray is doing very well. ಮಹಾರಾಷ್ಟ್ರದಲ್ಲೂ ಕೂಡ ನಿನ್ನೆ ಚುನಾವಣೆ ನಡೆದಿದೆ. ಮಹಾರಾಷ್ಟ್ರದ ಭಾಳ ಕಷ್ಟ ಇದೆ. ಇವತ್ತು ಮೋದಿ ಹೋಗ್ತಿದ್ದಾರೆ. Situation is very difficult for BJP and ಅವರ ಮಿತ್ರ ಪಕ್ಷ ಶಿವಸೇನೆ ತುಂಡು. ಸೊ ಉದ್ಧವ್ ಠಾಕ್ರೆ ಇದು ನಕಲಿ ಶಿವಸೇನೆಯನ್ನು ಹೇಳುವ ಮೂಲಕ ಅಲ್ಲಿಯ ಮರಾಠಿಗರು ಎದ್ದು ನಿಂತಿದ್ದಾರೆ. That is also will have an impact. Let us see ಏನಾಗುತ್ತೆ ಅಂತ. But it's a very tough fight. ಎರಡನೇ ಹಂತದ ಚುನಾವಣೆ ನಡೆದ ಮೇಲೂ BJP is in trouble. It is in a troubled water. It's not so easy. ಮಾಧ್ಯಮಗಳು ಯಾರು ಇಟ್ಕೊಂಡು ಭಾಷಣ ಮಾಡಿಸಿದ್ರು ಅವರ ಸೀಟ್ ಮೇಲೋಗೋ ಲಕ್ಷಣ ಕಾಣ್ತಾ ಇಲ್ಲ. ಈ ಎರಡು ಹಂತದಲ್ಲೂ ಕೂಡ 300 300ರಿಂದ ಅವ್ರು they are coming down slowly. 303ರಿಂದ ಈಗ 260 70ರ ಹತ್ರ ಬಂದು ನಿಂತಿದ್ದಾರೆ. ಇವಾಗ 270 75 ಹತ್ರ ನಿಂತಿದ್ದಾರೆ. ಇನ್ನು ಉಳಿದ ಹಂತ ಚುನಾವಣೆ ಹೋದ ತಕ್ಷಣ ಎಷ್ಟು ಕುಸಿತಾರೆ ನೋಡಬೇಕು. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ಸುದ್ದಿ ವಿಶ್ಲೇಷಣೆಯನ್ನು ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಬೆಂಬಲ ನನ್ನಂಥವರಿಗೆ ಬೇಕೇ ಬೇಕು. ನನ್ನ ಧ್ವನಿಯನ್ನು ಉಳಿಸಿಕೊಳ್ಳುವುದಕ್ಕೆ ಬೇಕು, ಸತ್ಯವನ್ನು ಹೇಳುವುದಕ್ಕೆ ಬೇಕು, ಪ್ರತಿಭಟಿಸುವುದಕ್ಕೆ ಬೇಕು, ಜನತಂತ್ರವನ್ನು ಉಳಿಸುವುದಕ್ಕೆ ಬೇಕು, ಸಂವಿಧಾನವನ್ನು ಉಳಿಸಿಕೊಳ್ಳುವುದಕ್ಕೆ ಬೇಕು. ಅದಕ್ಕಾಗಿ ನನ್ನ ಯತ್ನ. ಈ ನನ್ನ ಯತ್ನಕ್ಕೆ ತಮ್ಮ ಬೆಂಬಲ ಇರಲಿ. ಕೈಲಾಷ್ಟು ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.